ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಒಂದು ಎರಡ್ ಸಾವಿರ ಇಪ್ಪತ್ತೈದು ಮಂಗಳವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಇಂಟ್ರಾಡೇ ಅಥವಾ ಸ್ವಿಂಗ್ ಆಂಗಲ್ ಇಂದ ಟ್ರೇಡ್ ಮಾಡ್ತಾರೆ ನೋಡೋಣ. ಫಸ್ಟ್ ಆಫ್ ಆಲ್ ಓಪನ್ ಮಾಡಿದ್ದೀನಿ sir, it's a totally heat map. ಈ ಹೀಟ್ ಮ್ಯಾಪ್ ಅಲ್ಲಿ ನೋಡಿದ್ರೆ ಹಾರ್ಡ್ಲಿ ನಿಮಗೆ Titan, okay, Tata Chemical and Apollo Hospital ಬಿಟ್ರೆ ನಿಫ್ಟಿ ಫಿಫ್ಟಿ ಒಳಗಡೆ almost all are too much red. Okay, ಒಂದೊಂದು ನೋಡ್ಕೊಂಡು I T C fall about seven percent, S B I two percent, Reliance three percent, H D F C two percent because of ಹೊಸ ವೈರಲ್ ಕೇಸ್ಗಳು ದಾಖಲಾಗಿರೋದ್ರಿಂದ ಬೆಂಗಳೂರು ಅಂಡ್ ಇಂಡಿಯಾ ಒಳಗಡೆ. ಸ್ಪೆಷಲಿ ಈ ಚೈನಾದವ್ರಿಗಂತೂ ಬೇರೆ ಕೆಲಸ ಅನ್ಕೋತೀನಿ, ಯಾವಾಗ ನೋಡಿದಾಗ ಒಂದು ಏನಾದ್ರು ಒಂದು ವೈರಸ್ನ ಹಾಕೊಂತ ಕೂತ್ಕೊಂಡಿರ್ತಾರೆ. ಅವರಿಂದ ನಮ್ಮ market has been shake out totally. Okay, so anyway ಇದನ್ನ ಡೀಟೇಲ್ ಅನಾಲಿಸಿಸ್ ಮಾಡೋಣ. That is one point here because of China virus and already market ಕೂಡ ಸ್ವಲ್ಪ ಪ್ರೆಷರ್ ಅಲ್ಲಿ ಇತ್ತು because of F I S selling here. ನೋಡೋಣ sir, let start here. Nifty fifty ನೋಡೋಣ ಯಾವ ರೀತಿ ನೀವು ಟ್ರೇಡ್ ಮಾಡಿದ್ರಿ. Okay, first of all first ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಏನ್ ಮಾಡಿದ್ದೆ ಅನ್ನೋದು ನೋಡೋಣ. Twenty three thousand nine hundred ಹತ್ರ ಹತ್ರ ಇಲ್ಲಿ ಒಂದು ಸಪೋರ್ಟ್ ಇತ್ತು, ನೋಡ್ಕೋಬಹುದು. ಈ ಜಾಗ ಯಾಕೆ ಇಂಪಾರ್ಟೆಂಟ್ ಅಂತ ಮಾರ್ಕೆಟ್ ಇಂದ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗಿದ್ದ. ಸೊ ಅದಕ್ಕೋಸ್ಕರ ಇಲ್ಲಿ ಮೇಕ್ ಆರ್ ಬ್ರೇಕ್ ಅಂತ ಪೋಸ್ಟ್ ಮಾಡಿದೆ ಅಂಡ್ ಎರಡು ಕಡೆ ಟ್ರೇಡ್ ಮಾಡಿದ್ದೀನಿ. ಒಂದು ಈ ಕಡೆ ತಗೊಂಡಿದೆ and by luck I don't know. Okay, ನಾನು ಎಕ್ಸಿಟ್ ಆಗಿದ್ದು ಟ್ವೆಂಟಿ ಫೋರ್ ತೌಸಂಡ್ ರೌಂಡ್ ನಂಬರ್ಗೆ. ಆಮೇಲೆ ಒನ್ ಮೋರ್ ಎಂಟ್ರಿ ಆಗಿದ್ದು ಇಲ್ಲಿ. ಓಕೆ, ವ್ಯಾಲ್ಯೂ ಏರಿಯಾದಲ್ಲಿ ಎಂಟ್ರಿ ಆಗ್ಲಿಕ್ಕೆ ಹೆದರಿಕೆ ಇರುವುದಿಲ್ಲ, ಸ್ಮಾಲ್ ಎಸ್ ಅಲ್ಲಿ ಕುತ್ಕೊಳ್ಳುತ್ತೆ. ಅಂಡ್ ಅದನ್ನು ಕೂಡ ಎಕ್ಸಿಟ್ ಆಗಿದ್ದು ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಹತ್ರ ಹತ್ರ. ಯಾವ ಎರಡೂ ಶಾರ್ಟ್ಸ್ ನ ನಿಮಗೆ ಪೋಸ್ಟ್ ಮಾಡಿದ್ದೀನಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. Okay, at the same time market has gone around twenty three six hundred and closing basis ಅಲ್ಲಿ ನಿಂತ್ಕೊಂಡಿರೋದು around twenty three five six hundred. Okay, so bank Nifty ಕೂಡ completely crumble completely crumble. And ನಿನ್ನೆ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಸ್ವಲ್ಪ ಹೋಗಿ ನೋಡಿದ್ರೆ ಸರ್, ನಾವು ಇದನ್ನ ಫಿಬೋನು ಹಾಕೊಂಡಿದ್ವಿ. ಅಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಲೆವೆಲ್ ನ ಮಾರ್ಕೆಟ್ ಏನಾದ್ರು ಬ್ರೀಚ್ ಆದ್ರೆ that is fifty one thousand. ಈ ರೀತಿ ಫಾಲ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ಬಟ್ ಒಂದು ಲೆಕ್ಕದಲ್ಲಿ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಮಾರ್ಕೆಟ್ ಪೂರ್ತಿಯಾಗಿ ಡ್ರ್ಯಾಗ್ ಮಾಡಿದ್ದು ಫಿಫ್ಟಿ ತೌಸಂಡ್ ಕೆಳಗಡೆ ಕ್ಲೋಸ್ ಕೊಟ್ಟಿದೆ. Okay, Bank Nifty. Okay, so same thing happen every sector. Okay, ಎಲ್ಲಾ ಸೆಕ್ಟರ್ ನೋಡ್ಕೊಳ್ರಿ. Simply come to the sector analysis here. Okay, day angle ಹೋಗ್ತೀನಿ, ಇಲ್ಲ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡುತ್ತೆ, ಒನ್ ಅವರ್ ಸ್ವಿಚ್ ಮಾಡೋದು ಗೊತ್ತಾಗುತ್ತೆ ಯಾವ ಆಂಗಲ್ ಅಲ್ಲಿ ನಿಮಗೆ ಸೆಕ್ಟರ್ ಕಾಣುತ್ತೆ. Financial services have gone negative, banks ಪೂರಾ negative, energy all been bombarded to negative, I Ts okay level ನಿಂತ್ಕೊಂಡಿದೆ, okay level but not completely fall. Okay, and Nifty consumption that is negative, auto sector negative. Okay, and Nifty ಅಂತೂ ನೆಗೆಟಿವ್ ಇದೆ, realty sector negative, metals total crash here, F M C G and even pharma sectors. Okay, all have been have been negative only. Okay, ಈಗ ನಾಳೆ ಏನ್ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದ್ ಬಗ್ಗೆ ಒಂದ್ ಸ್ವಲ್ಪ ಮೆಲುಕು ಹಾಕೋಣ ಅಂಡ್ ಕ್ಲಿಯರ್ ಆಗಿ ತಿಳ್ಕೋಣ ಮಾರ್ಕೆಟ್ ನಲ್ಲಿ ನೀವು ಯಾವ ರೀತಿ ದುಡ್ಡು ಮಾಡ್ಕೋತೀರಿ. So starting with the Nifty ನಾವು here. Okay, ನಿಫ್ಟಿನ ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಏನ್ ಮಾಡ್ತೀನಿ, ಕಂಪ್ಲೀಟ್ಲಿ ಡೇ ಆಂಗಲ್ ಹೋಗ್ತೀನಿ. ಓಕೆ, ಡೇ ಆಂಗಲ್ ಅಂದ್ರೆ ಟಾಪ್ ಡೌನ್ ಅಪ್ರೋಚ್ ಯಾವಾಗಿದ್ರು ಮಾಡ್ಕೊಳ್ಳಿ. ಓಕೆ, ಸೊ ಮೇಜರ್ ಸಪೋರ್ಟ್ಗಳನ್ನ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡುವ ಒಂದು ಕೆಲಸ. First of all first market ಅಲ್ಲಿ ಈ ಜಾಗದಿಂದ ಬೌನ್ಸ್ ಆಗಿತ್ತು twenty three three hundred. Okay, bottom range ಇಂದ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಅಂಡ್ ಇತ್ತೀಚೆಗೆ ಮಾರ್ಕೆಟ್ ರೌಂಡ್ ಅಪ್ ಆಗಿ ಟರ್ನ್ ಆಗಿರೋ level twenty three five fifty level. Okay, twenty three five fifty ಬಿಟ್ರೆ twenty three three hundred. Okay, bottom ಅಲ್ಲಂತೂ ಫಿಕ್ಸ್ ಆಯ್ತು. Okay, so upper rejection level market ಇವತ್ತು ಯಾವ ಲೆವೆಲ್ ನ ಬಿಟ್ಟಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ ಅಂದ್ರೆ twenty three thousand nine hundred ನ ಬ್ರೇಕ್ ಡೌನ್ ಮಾಡ್ಕೊಂಡೆ ಕೆಳಗಡೆ ಬಂದಿದೆ. ಈ ವ್ಯಾಲ್ಯೂ ಝೋನ್ಸ್ ನ ನೀವು ಮಾರ್ಕ್ ಮಾಡ್ಕೊಂಡ್ಮೇಲೆ ಕೆಲಸ ಬರೋದು ಥರ್ಟಿ ಮಿನಿಟ್ಸ್ಗೆ. ಓಕೆ, ಥರ್ಟಿ ಮಿನಿಟ್ಸ್ ಅಲ್ಲಿ ಬಂದು ಈಗ ಅಬ್ಸರ್ವೇಷನ್ ಶುರು. ಓಕೆ, ಸೊ ಮೊನ್ನೆ ಮೊನ್ನೆ ಮಾರ್ಕೆಟ್ ಇಲ್ಲಿಂದ ಟರ್ನ್ ಆಗಿತ್ತು. ಓಕೆ, ಅಂಡ್ ಈಗ ಮಾರ್ಕೆಟ್ ಅದೇ ಜಾಗಕ್ಕೆ ಬಂದು ನಿಂತ್ಕೊಂಡಿದೆ. ಓಕೆ, ಅಂಡ್ ಅರ್ಲಿಯರ್ ಲೆವೆಲ್ ಕೂಡ ಸಪೋರ್ಟ್ ಇತ್ತು. ಇದನ್ನ ನಾವು ಮೇಕ್ ಆರ್ ಬ್ರೇಕ್ ಅಂತ ಡಿಸ್ಕಷನ್ ಮಾಡಿದ್ವಿ. ಆ ದಿನ ಹೋಗಿ ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಅಪ್ಡೇಟ್ ಮಾಡಿದ್ದಿದೆ, ನೋಡ್ಕೋಬಹುದು. ಓಕೆ, ಈಗ ನಿಂತಿರುವ ಜಾಗ very very valuable data. Twenty three five fifty ಏನಾದ್ರು ಮಾರ್ಕೆಟ್ ರೆಸ್ಪೆಕ್ಟ್ ಕೊಡೋದೆ ಲೋ ಓಕೆ ಅಥವಾ ಫ್ಲಾಟ್ ಆಗಿ ಅಥವಾ ನಿಮಗೆ ಬ್ರೇಕ್ ಡೌನ್ ಕಾಣ್ತಾ ಇದೆ ಲೋವರ್ ಆದ್ರೆ go is till twenty three three hundred number one. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿ ಏನಾದ್ರು ನಿಮಗೆ ಪ್ಯಾಟರ್ನ್ ಸಿಗ್ತಾ ಇದೆ, ಡಬ್ಲ್ಯೂ ಪ್ಯಾಟರ್ನ್, ಅಥವಾ ಮಾರ್ಕೆಟ್ ಏನ್ ಮಾಡಬಹುದಪ್ಪ ಅಂದ್ರೆ ಫಸ್ಟ್ ಫೈವ್ ಮಿನಿಟ್ ಕ್ಯಾಂಡಲ್ ದೊಡ್ಡ ರೆಡ್ ಕ್ಯಾಂಡಲ್ ಏನೋ ಮಾಡುತ್ತೆ, ಬಟ್ ಮಾರ್ಕೆಟ್ ಕೆಳಗಡೆ ಹೋದ್ರೆ ವಿದಿನ್ ನೆಕ್ಸ್ಟ್ ಮೂರ್ ನಾಲ್ಕು ಕ್ಯಾಂಡಲ್ ಏನ್ ಮಾಡುತ್ತೆ, ಗ್ರೀನ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಕಂಟಿನ್ಯೂಸ್ ರಿಕವರ್ ಆಗೋ ಚಾನ್ಸ್ ಇದೆ. ಈ ರೀತಿ ಸ್ಟ್ರಕ್ಚರ್ ಅಲ್ಲಿ ನಾವು ಡಬ್ಲ್ಯೂ ಪ್ಯಾಟರ್ನ್ ಈ ರೀತಿ ನೋಡ್ತೀವಿ. This is liquid hunting ಅಂತ ತಿಳ್ಕೊಳ್ತೀರಿ. ಓಕೆ, ಈ ರೀತಿ ಏನಿಲ್ಲ, ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ. ಸೊ ಈ ಟೈಮ್ ಅಲ್ಲಿ ಈ ರೀತಿ ನೆಗೆಟಿವ್ ನಲ್ಲಿ ಗ್ಯಾಪ್ ಅಪ್ ಕೊಟ್ಟಿದೆ. ಸೊ because of ಈಗ health like unite union health ಮಿನಿಸ್ಟರ್ಗಳೆಲ್ಲ ಏನ್ ಹೇಳ್ತಿದಾರಪ್ಪ ಅಂದ್ರೆ ಯಾವುದೇ ರೀತಿ ಭಯ ಪಡ್ಬೇಕಾಗಿಲ್ಲ, ಎಲ್ಲ ನಾವು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದೀವಿ. ಸೊ ಇದಕ್ಕೆ ಮಾರ್ಕೆಟ್ ಶೇರ್ ಅಪ್ ಹೇಳಿಬಿಟ್ಟಪ್ಪ. ಓಕೆ, ಇಲ್ಲಿ ನಮ್ಗೆ ಗ್ಯಾಪ್ ಅಪ್ ಓಪನ್ ಮಾಡಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ, ಆವಾಗ ಫಿಬೋ ಯೂಸ್ ಮಾಡೋಣ for a trading purpose. Okay, so ಏನ್ ಮಾಡ್ತೀನಿ, ಇವತ್ತಿನ top that is around this one. Okay, ಹನ್ನೊಂದು ಗಂಟೆ ಹದಿನೈದು ನಿಮಿಷ. ಓಕೆ, ಅಥವಾ this one opening ಇಲ್ಲಿಂದ ಇಲ್ಲಿವರೆಗೂ ಹಾಕೊಂಡ್ರೆ ನಮ್ಗೆ ಎಕ್ಸಾಕ್ಟ್ಲಿ ಓಕೆ ರಿಜೆಕ್ಷನ್ ಅಥವಾ ಫಿಬೋ ಲೆವೆಲ್ ರಿಜೆಕ್ಷನ್ ಬರೋದು ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಹತ್ರ ಹತ್ರನೇ. ಓಕೆ, ಇದನ್ನು ದಾಟಿದ್ರೆ ಮಾರ್ಕೆಟ್ ಮೇಲೆ ಕೂಡ ಹೋಗುತ್ತೆ. ಬಟ್ ಇಲ್ಲಿ ಓಪನ್ ಆದ್ರೆ ಏನ್ ಮಾಡ್ತೀವಿ, twenty three seven hundred level ಅಲ್ಲಿ okay around around only one hundred fifty points twenty points here. So ನಮಗೆ ಈ ಸ್ವಿಂಗ್ ಇದೆ ಸರ್, ಸೆಲ್ಲಿಂಗ್ ಆಗಿದೆ. ಸೊ ಅವಾಗ ಏನ್ ಮಾಡ್ತೀರಿ, ಈ ಸ್ವಿಂಗ್ ಗಳ ಸೆಲ್ಲಿಂಗ್ ಸಿಗುತ್ತಾ ಅಥವಾ ಇದನ್ನು ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾನೆ ಅಂದ್ರೆ ಮ್ಯಾಕ್ಸಿಮಮ್ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ. That's it. Okay, by mistake market gap up ಕೊಟ್ಟಿದೆ, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದೆ. ಸೊ ಮಾರ್ಕೆಟ್ ಹೈ ಬ್ರೇಕ್ ಆದ್ರೆ ನೀವು ಇನ್ ಕೇಸ್ ಟ್ರೇಡ್ ತಗೋತಾ ಇದ್ರೆ scalping till twenty three nine hundred level.
ಓಕೆನಾ? ಸೊ ಇಲ್ಲಿಂದ ಮತ್ತೆ ರಿವರ್ಸ್ ಆಗುತ್ತೆ ಅಂದ್ರೆ ಇಲ್ಲಿಂದ ಪ್ಯಾಟರ್ನ್ ನೋಡ್ತೀರಿ, selling for side. Okay, that is how you plan. Okay, ಇದು ಸೆಲ್ಲಿಂಗ್ ಲೆವೆಲ್ ಇದೆ ಅಂತ ಯಾವ್ದು ಹೇಳ್ಕೊಡ್ತಾ ಇದೆ? ಮಾರ್ಕೆಟ್ ಹೇಳ್ಕೊಡ್ತಾ ಇದೆ, ರೈಟ್? ಓಕೆ, ಸೊ ಇದಾಯ್ತು ಸರ್. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ ಗ್ಯಾಪ್ ಅಪ್ ಅಲ್ಲ, ಗ್ಯಾಪ್ ಡೌನ್ ಆಂಗಲ್ ಇಂದ ಓಪನ್ ಆಗಿದೆ, exactly twenty three five hundred ಹತ್ರ ಹತ್ರ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಈ ಹೈ ಒಂದು ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ತಾನ ಗ್ಯಾಪ್ ಏರಿಯಾ, ಅಥವಾ ಮಾರ್ಕೆಟ್ ಲೋ ಬ್ರೇಕ್ ಆಗ್ಬಿಟ್ಟು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾನ, ಇದು ನಿಮ್ಮ ಕ್ವೆಶನ್ ಮಾರ್ಕ್ ಅಲ್ಲಿ ಇರಲಿ. Okay, in case market gap down huge ಆಗಿದೆ, like around twenty three four hundred ಅಥವಾ ಟ್ವೆಂಟಿ ತ್ರೀ ತ್ರೀ ಫಿಫ್ಟಿ ಹತ್ರ ಹತ್ರ ಆಗಿದೆ. ಒಂದು ಮಾರ್ಕೆಟ್ ಈ ಬೌಂಡ್ರಿ ಬರುವವರೆಗೂ ಕಾಯ್ತೀರಿ ಅಥವಾ ಈ ಬೌಂಡ್ರಿ ಬರುವವರೆಗೂ ಕಾಯಿರಿ. ಇಲ್ಲ ನೀವು ಇನ್ ಕೇಸ್ ಏನಾದ್ರು ಟ್ರೇಡ್ ಮಾಡ್ತೀನಪ್ಪ, ಲೋ ಬ್ರೇಕ್ ಆಗ್ತೀನಿ ಅಂದ್ರೆ ಇಟ್ಸ್ ಸ್ವಲ್ಪ ರಿಸ್ಕ್ ಇರುತ್ತೆ, ಬಟ್ ಟಾರ್ಗೆಟ್ ಕೂಡ ನಿಮಗೆ ಈಸಿ ಸಿಗುತ್ತೆ twenty three three hundred. High break ಆಗ್ತಾ ಇದೆ, in case break down gap down ಆಗಿ market you can try for twenty three five fifty. ಆವಾಗ ಬಂದು ಬಂದು ಇಲ್ಲಿ ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಮಾಡಿ ಇದನ್ನು ಕೂಡ ಹೋಲ್ಡ್ ಮಾಡಿ ಮೇಲೆಗಡೆ ಕೂಡ ಹೋಗೋ ಸಾಧ್ಯತೆನೂ ಇದೆ. ಸೊ ನಮ್ಮ ಕೆಲಸ ಏನು? ಓಕೆ, ವ್ಯಾಲ್ಯೂ ಏರಿಯಾದಲ್ಲಿ ಏನ್ ಮಾಡಬೇಕು ಅನ್ನೋದು. Twenty three three hundred, twenty three five fifty, twenty three nine hundred sixteen and right ನಾವು ಒನ್ ಮೋರ್ ಇಂಪಾರ್ಟೆಂಟ್ ಲೈನ್ ನ ಡ್ರಾ ಮಾಡಿ ಇಟ್ಕೊಳ್ತೀನಿ ಫಾರ್ ನಾಳೆಯ ಟ್ರೇಡ್ಗಳಿಗೆ ಪರ್ಪಸ್ಗೋಸ್ಕರ, that is around twenty three seven hundred level. ಯಾಕೆ? Earlier level support, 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 break down, support, break down. So twenty three seven hundred. Okay, ನಾಳೆ ಇದನ್ನ ಹೋಲ್ಡ್ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಇವೆಲ್ಲ ವ್ಯಾಲ್ಯೂ ಝೋನ್ಸ್ ನಾವು. ಓಕೆ, ಓಪನ್ ಇಂಟ್ರೆಸ್ಟ್ ಕಂಪ್ಲೀಟ್ಲಿ ಶಿಫ್ಟ್ ಆಗಿದೆ and V I X has been shot up up to twenty one percent ನಾವು. ಎನಿವೆ, ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ ಸರ್, ಟ್ವೆಂಟಿ ತ್ರೀ ಫೈವ್ ನಲ್ಲಿ ನಲವತ್ತು ಲಕ್ಷ. ಓಕೆ, ಈ ಕಡೆ ಓನ್ಲಿ ಒಂಬತ್ತು ಲಕ್ಷ ಇದೆ, ಅದನ್ನ ಅಡ್ಡಿ ಇಲ್ಲ. ದೋ ಇಲ್ಲಿ ಪುಟ್ನಲ್ಲಿ ಟ್ವೆಂಟಿ ತ್ರೀ ಫೈವ್ ನ ಹೋಲ್ಡ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದೆ. ಇವನ್ ಟ್ವೆಂಟಿ ತ್ರೀ ಸಿಕ್ಸ್ ನಲ್ಲಿ ಕೂಡ ನಲವತ್ತು ಲಕ್ಷ ಇದೆ, ಸೊ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆ. ಓಕೆ, ಈ ಕಡೆ ನೋಡ್ಕೊಳ್ಳಿ, ಕಾಲ್ ನಲ್ಲಿ ಇಪ್ಪತ್ತು ಲಕ್ಷ ಇದೆ, but best highest open interest ಇರೋದು ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ಗೆ. ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿರೋದು ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ಗೆ. ಓಕೆ, ಗೊತ್ತಾಗೋದೇನು ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಮಾರ್ಕೆಟ್ ಯಾವ ರೀತಿ ಯಾವುದೇ ಕಡೆ ಮೊಮೆಂಟಮ್ ಆಗೋದಿಲ್ಲ, twenty three five hundred to twenty three eight hundred range ನ ಕಂಡಿಟ್ಕೊಂಡು you can do the strangle, but provided market ನಲ್ಲಿ I V shoot up ಆಗ್ತಾ ಇದೆ, be careful the. Okay, India Vicks ನ ಯಾರು ಗೊತ್ತಿಲ್ಲ ಅಂದ್ರೆ please, okay, if you are very beginner, India Vicks ನ ಯಾವುದೇ ರೀತಿ ಮರೀದೆ ನೋಡ್ಕೋತಾ ಇರಬೇಕು. Then only will get a better idea what's happening in the market. So V I X ನೋಡೋಣ ಯಾವ ರೀತಿ ಇದೆ ಸದ್ಯ ಮಟ್ಟಿಗೆ. So right now see this one, it's shoot up up to twenty one percent this one. Okay, so ಇದೇ ರೀತಿ ಶೂಟ್ ಅಪ್ ಆಗ್ತಾ ಇದ್ರೆ ಕೊರೋನಾ ಸುದ್ದಿ ಬಂದಿತ್ತಲ್ಲ, ಅರವತ್ತವರೆಗೂ ಎಂಬತ್ತವರೆಗೂ ವಿಕ್ಸ್ ಶೂಟ್ ಅಪ್ ಆಗಿತ್ತು. Anyway, come back to the banks ನಾವು. ಓಕೆ, ಅದಕ್ಕಿಂತ ಮುಂಚೆ ಸೆನ್ಸೆಕ್ಸ್ ಮಾಡೋಣ. Okay, Sensex is very important. Okay, value zones ಯಾವುದೇ ರೀತಿ ಅಳ್ಳಾಡಿಸೋದು ಬೇಡ, ಮಾರ್ಕೆಟ್ ಅದೇ ರೀತಿ ಇರಲಿ. ಓಕೆ, ರೈಟ್ ನಾವು ಸಿ this seventy seven eight ಹಂಡ್ರೆಡ್ಗೆ market ನಿಂತ್ಕೊಂಡಿದೆ. ಓಕೆ, ಇಲ್ಲಿ ಕೂಡ ಗ್ಯಾಪ್ ಅಪ್ ಆದ್ರೆ ಸೆವೆಂಟಿ ಏಟ್ ಟೂ ಹಂಡ್ರೆಡ್ ಅಥವಾ ಸೆವೆಂಟಿ ಏಟ್ ತ್ರೀ ಹಂಡ್ರೆಡ್ ಹತ್ರ ಬಂದ್ರೆ ಇಲ್ಲಿಂದ ನಿಮಗೆ ರಿಜೆಕ್ಷನ್ ಸಿಗುತ್ತೆ. ಇದನ್ನ ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ, right? Okay, so in case market gap down ಕೊಟ್ಟ ಅಂದ್ರೆ like around seventy seven six hundred level. Okay, so ಅವಾಗ ಮಾರ್ಕೆಟ್ ಇದನ್ನ ಟಚ್ ಮಾಡಬಹುದು, ರಿಜೆಕ್ಷನ್ ಫೇಸ್ ಮಾಡಬಹುದು, ಅಥವಾ ಲೋ ಬ್ರೇಕ್ ಮಾಡಿ ಕಂಟಿನ್ಯೂಸ್ ಡೌನ್ ಸೈಡ್ ಹೋಗ್ಬೋದು. Round number psychology seventy seven thousand level as a target. Okay, so ಈಗ ಮಾರ್ಕೆಟ್ ನಲ್ಲಿ ಕೆಳಗೂಡ ನೀವು ಸಪೋರ್ಟ್ ಅಂತ ಡ್ರಾ ಮಾಡ್ಕೊಂಡ್ರು ಕೂಡ it's around comes around seventy seven thousand as support here, right? Okay, ಈಗ ಮಾರ್ಕೆಟ್ ಇವನ್ ಗ್ಯಾಪ್ ಡೌನ್ ಆದ್ರೂ ಕೂಡ ನಿಮಗೆ ಗೊತ್ತಿದೆ, ಈ ಝೋನ್ಗೆ ಏನಾದ್ರು ಟ್ರೇಡ್ ಸಿಗ್ಬೋದಾ, ಅಥವಾ ಬ್ರೇಕ್ ಡೌನ್ ಆಗಿ ಈ ಝೋನ್ ಅಲ್ಲಿ ಏನಾದ್ರು ಟ್ರೇಡ್ ಸಿಗ್ಬೋದಾ, ಅಥವಾ ಗ್ಯಾಪ್ ಅಪ್ ಆದ್ರೆ ಇಲ್ಲಿಂದ ಏನಾದ್ರು ರಿಜೆಕ್ಷನ್ ಸಿಗ್ಬೋದಾ, ಅಥವಾ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಆಗ್ಬೋದಾ ಅನ್ನುವಂಥ ಕ್ವೆಶನ್ಸ್ ನ ನೀವು ಮಂಟೈನಲ್ಲಿ ಇಟ್ಕೊಳ್ತೀರಿ. ಓಕೆ, ಸೊ ಇಲ್ಲಿ gap up, gap down, flat angle discussion ಮಾಡಿದ್ವಿ. ಸೇಮ್ ಟು ಸೇಮ್ ನಿಫ್ಟಿ ತರನೇ ಚಾರ್ಟ್ ಕಾಣುತ್ತೆ. ಯಾವುದೇ ರೀತಿ ಟ್ರೇಡ್ ತಗೋಬೇಕಾದ್ರೆ ನಿಫ್ಟಿನಲ್ಲಿ ತಗೊಳಿಕ್ ಆಗ್ಲಿಲ್ಲಪ್ಪ, ಲಾಟ್ ಸೈಜ್ ಜಾಸ್ತಿ ಇದೆ, come to the Sensex and to take it. So ಆ ರೀತಿ ಥಿಂಕಿಂಗ್ ಮಾಡಿ ಇಲ್ಲಿ ತಗೋಬಹುದು. ಓಪನ್ ಸ್ಟಡಿ ಮಾಡೋದು ಬೇಡ, because expiry ದೂರ ಇದೆ, ಅಷ್ಟೊಂದು ಪಾಪ್ಯುಲೇಟ್ ಆಗಿರೋದಿಲ್ಲ, ಬೇಕಾದ್ರೆ ನೋಡ್ಕೋಬಹುದು. Okay, come back to the banks ನಾವು. How the banks looking ನಾವು? ಓಕೆ, ಬ್ಯಾಂಕ್ಸ್ಗಳು ಕಂಪ್ಲೀಟ್ಲಿ ಕ್ರಶಿಂಗ್ ಆಗಿ ಕುತ್ಕೊಂಡಿವೆ. Okay, totally led by the H D F C Bank, S B I. Okay, ನೋಡ್ಕೊಳ್ಳಿ, very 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 important valuable area ಯಾವ್ದದು? ನಿಂತ್ಕೊಂಡಿರುವ ಜಾಗ ಅಥವಾ ಕ್ಲೋಸಿಂಗ್ ಜಾಗ, ವೆರಿ ಇಂಪಾರ್ಟೆಂಟ್ ಲೆವೆಲ್, ಹೌದಲ್ವಾ? So forty nine thousand eight hundred level in the perfect level ಹೇಳ್ಬೇಕಂದ್ರೆ. ಅದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಇದೆ ಸರ್, ಜಾತ್ರೆ ಇದೆ. Okay, market could be slipping even to forty eight thousand levels also. Okay, market ಪ್ರತಿ ಸಲ ಎಷ್ಟು ತಿಂಗಳಿಂದ ಆಯ್ತು ಸರ್? ಜೂನ್ ತಿಂಗಳದಿಂದ ಆದ್ಮೇಲೆ. Okay, after the election result ಒಂದು, ಎರಡು, ಮೂರು, ನಾಲ್ಕು ಪ್ರತಿ ಸಲ ಮಾರ್ಕೆಟ್ ಅಟೆಂಪ್ಟ್ ಆಗಿದೆ. ಫೇಲ್ ಆದ್ರೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಡೌನ್ ಸೈಡ್ ಹೋಗೋ ಸಾಧ್ಯತೆ ಇದೆ. It's a down side risk ಚಾಲು. Okay, fine then. Okay, in case market ನಿಮಗೆ ಇಲ್ಲೇ ಹೋಲ್ಡ್ ಮಾಡ್ತಾ ಇದೆ though, then you can expect the market a pattern to create here. Pattern create ಆದ್ರೆ ಇನ್ ಕೇಸ್ ನೀವು ಆಪ್ಷನ್ ಬೈ ಮಾಡೋರಿದ್ರೆ, ಸೊ ಪ್ರೊವೈಡೆಡ್ ನಾವೇನು ಹೇಳ್ತೀವಿ ಅಂದ್ರೆ I V neutral strategy ತಗೊಳ್ಳಿ, that is bull call spread ತಗೊಳ್ಳಿ ಅನ್ನೋದು. Because in case I V ಹೆಂಗಿದ್ರು ಶೂಟ್ ಅಪ್ ಆಗಿದ್ರೆ, ಡೌನ್ ಆದ್ರೆ, I V neutral ಆದ್ರೆ, then you have a problem. So ಇಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ, ಇನ್ ಕೇಸ್ ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದೆ, ಬುಲ್ ಕಾಲ್ ಆಗ್ತಾ ಇದೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಓಕೆ, ಅದೇ ಸೇಮ್ ಟೈಮ್ ಅಲ್ಲಿ ಗ್ಯಾಪ್ ಅಪ್ ಕೂಡ ಕೊಟ್ಟರು ಕೂಡ wait and watch. Okay, so ಇದನ್ನ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, so that you have a better plan ನಾವು. ಓಕೆ, ಒನ್ ಅವರ್ ಆಂಗಲ್ ಬಂದ್ರೆ we had a earlier best support here, so best resistance ನಾವು fifty thousand seven hundred level. Okay, so even gap down ಅಥವಾ ಗ್ಯಾಪ್ ಅಪ್ ಕೊಟ್ಟರು ಕೂಡ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗ್ಬೋದಾ ಅಥವಾ ಹೋಲ್ಡ್ ಮಾಡ್ಬೋದಾ, that's question. So ಇದನ್ನ in case forty nine thousand eight hundred break down ಆದ್ರೆ ಮಾರ್ಕೆಟ್ ಅಲ್ಲಂತೂ ಕಾಣ್ತಾ ಇದೆ ಸರ್, ದೊಡ್ಡ ಹಬ್ಬನೇ ಆಗ್ತಾ ಇದೆ ನೆಗೆಟಿವ್ ನಲ್ಲಿ. Okay, so this is what forty nine eight hundred level, very very important level to break down. ಅಥವಾ ಮಾರ್ಕೆಟ್ ನಲ್ಲಿ four fifty thousand seven hundred. Okay, ಈ ರೀತಿ ಡ್ರಾ ಮಾಡಿ ಇಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಲೆವೆಲ್ ಇದೆ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಕಂಪ್ಲೀಟ್ಲಿ ಶಿಫ್ಟ್ ಆಗಿರ್ತವೆ. So lots let's see the option chain here. Open interest ನಲ್ಲಿ ಕಾಣ್ತಾ ಇರೋದು ಫಿಫ್ಟಿ ತೌಸಂಡ್ ಅಲ್ಲಿ ಹನ್ನೊಂದು ಲಕ್ಷದ ಎಪ್ಪತ್ಮೂರು ಸಾವಿರ, ಓಕೆ, ಈಗ ಆರು ಲಕ್ಷ ಇದೆ. So provided market fifty thousand hold hold ಮಾಡೋ ಸಾಧ್ಯತೆ ಹೆವಿ ಇದೆ. Because ಈಗ market forty nine eight hundred ಬಿಟ್ರೆ ಡೈರೆಕ್ಟ್ ಆಗಿ ಕಾಣೋದು forty nine five hundred highest open interest.
So market could be slipping very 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 heavily to the down side. Okay, so that is why market has to hold fifty thousand round number psychology as a support also ಅಥವಾ ಸೈಕಾಲಜಿ ಆಲ್ಸೋ. ಓಕೆ, ಸೊ ಇಷ್ಟೆಲ್ಲ ಸ್ಟಡಿ ಮಾಡಿದ್ವಿ. ಕೆಲವೊಂದು ಸ್ಟಾಕ್ಸ್ನ ಅನಾಲಿಸಿಸ್ ಮಾಡೋಣ ಕ್ಲೀನ್ ಆಗಿ, which are the very important stocks to trade tomorrow. Okay, so ನೋಡ್ಕೋಬಹುದು ಸರ್, ಭಾರತಿ ಏರ್ಟೆಲ್ ಇಂಪಾರ್ಟೆಂಟ್ ಆಗಿದೆ because ಇಷ್ಟೊಂದು ಬಿದ್ರೂ ಕೂಡ ಭಾರತಿ ಏರ್ಟೆಲ್ ಈ ಸಪೋರ್ಟ್ನ ಕ್ರಾಶ್ ಮಾಡಲಿಲ್ಲ, ಫಿಫ್ಟೀನ್ ಏಯ್ಟಿ ಕೆಳಗಡೆ ಕ್ಲೋಸ್ ಕೊಡ್ಲಿಲ್ಲ. ಸೊ ಅರ್ಥ ಆಗೋದು ಏನಪ್ಪಾ ಅಂದ್ರೆ, ಎಸ್, ಇದ್ರೊಳಗಡೆ ಒಂದು ಸಪೋರ್ಟ್ ಇದೆ. ಓಕೆ, ಒಂದು ಸ್ಟ್ರಾಂಗ್ ಸಪೋರ್ಟ್ ಇದೆ ಫಿಫ್ಟೀನ್ ಏಯ್ಟಿ ಹತ್ರ, ಒಂದು ಮೇಜರ್ ರಿಜೆಕ್ಷನ್ ಇದೆ ಸಿಕ್ಸ್ಟೀನ್ ಟ್ವೆಂಟಿ ಹತ್ರ. Okay, only and only sixteen twenty ಏನಾದ್ರು ದಾಟ್ತಾ ಇದ್ರೆ ನಿಮಗೆ ಒಂದು ಸಖತ್ತಾಗಿರೋ ಮೂಮೆಂಟ್ ಬರುವ ಸಾಧ್ಯತೆ ಇದೆ. That is sixteen forty first target, and then you can try sixteen sixty, sixteen eighty in the upper side. Okay, ಇದು ಚಾನ್ಸಸ್ ನೋಡುವ ನಾಳೆ ಏನಾಗುತ್ತೆ ಅಂತೇಳಿ. ಓಕೆ, ಬಟ್ ಇದನ್ ದಿಸ್ ಒನ್ ಇದ್ರೆ ಉಪಯೋಗ ಇಲ್ಲ, ಇದ್ರ ಕೆಳಗಡೆ ಇದ್ರೆ ಈಸಿ ಇದೆ Bharti Airtel. Okay, so come to the Maruti ನಾವು. ಓಕೆ, ಮಾರುತಿ ನಿಮಗೆ ಮೊನ್ನೆ ಸಿಕ್ಕಾಪಟ್ಟೆ ಓಡೋಗಿದ್ದ, ನಿಮಗೆ ಗ್ರೂಪಲ್ಲಿ ಅಪ್ಡೇಟ್ ಮಾಡಿದ್ದೆ. ಇಂಪಾರ್ಟೆಂಟ್ ರಿಜೆಕ್ಷನ್ ಇಂದ ರಿಜೆಕ್ಷನ್ ಆಗಿದೆ because of supply ಇಲ್ಲಿ ಕ್ರಿಯೇಟ್ ಆಗಿದೆ, because of global uncertainty also. Okay okay ನಾವು ನಾವು see this one Titan here. Okay, Titan ಕೂಡ one of the major rejection level ಅಲ್ಲಿ ರಿಜೆಕ್ಟ್ ಆಗಿದೆ. ಓಕೆ, ಇದು ಯಾಕೆ ಸಾಮಾನ್ಯ ಅಲ್ಲ ತಿಳ್ಕೊಳ್ಳಿ. ಪ್ರತಿ ಸಲ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ, ಒಂದ್ಸಲ ಬ್ರೇಕ್ಔಟ್, ಒಂದ್ಸಲ rejection, rejection and the rejection. ಇಲ್ಲಿ ನೀವು ಪ್ಯಾಟರ್ನ್ ಹುಡುಕ್ಬೇಕಾಗಿದೆ ಸೆಲ್ಲಿಂಗ್ ಕಡೆ. So you can go for a call writing here. Okay, ನೋಡೋಣ market in case three thousand five hundred defend ಮಾಡಿ ಮೇಲ್ಗಡೆ ಹೋದ್ರೆ you can expect a swing trade till thousand three thousand seven hundred also, three thousand seven hundred ವರೆಗೂ ಹೋಗ್ಬೋದು, ರೈಟ್? ಓಕೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ಕ್ರಿಯೇಟ್ ಮಾಡುತ್ತೆ. And Reliance completely turned negative, so complete. Okay, pure ಎರಡು ಮೂರು ಕ್ಯಾಂಡಲ್ ಏನಾಗಿದೆ ಅದನ್ನೆಲ್ಲ ಎಂಗಲ್ಫ್ ಮಾಡ್ಕೊಂಡ್ಬಿಟ್ಟಿದೆ. ಓಕೆ, ಇನ್ ಕೇಸ್ ನಾಳೆ ಏನಾದರೂ ಲೋ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆಗ್ತಾ ಇದ್ರೆ you can drag it for the selling side. First target about twelve hundred, ಅದನ್ನು ದಾಟಿದ್ರೆ ಮಾರ್ಕೆಟ್ ಕಾಣ್ತಾ ಇರೋದು ಲೆವೆನ್ ಫೋರ್ಟಿ ಲೆವೆಲ್ ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಸಾಧ್ಯತೆ ಹೆವಿ ಇದೆ. ಸೊ ನಾಳೆ ಇದನ್ನ ಹೋಲ್ಡ್ ಮಾಡುವ ಸಾಧ್ಯತೆ ಅಥವಾ ಕಷ್ಟ ಕೊಡುವ ಸಾಧ್ಯತೆ ಇದೆ. Be careful here. Okay, so ಎಲ್ಲ ನೋಡ್ಕೊಂಡಿದ್ರಿ. ಏಷ್ಯನ್ ಪೇಂಟ್ ಕೂಡ ನೋಡ್ಕೊಳ್ಳಿ. It has earlier major support around two two seven two. Zoom out ಹಾಕಿದ್ರೆ ಈಸಿಲಿ ಗೊತ್ತಾಗುತ್ತೆ ಮಾರ್ಕೆಟ್ ಇಲ್ಲಿ ಬ್ರೇಕ್ಔಟ್ ಮಾಡಿತ್ತು, ಸಪೋರ್ಟ್ ತಗೊಂಡಿತ್ತು ಅಂಡ್ ಇಲ್ಲಿ ನಿಂತ್ಕೊಂಡಿರುವ ವ್ಯಾಲ್ಯೂ ಇಂಪಾರ್ಟೆಂಟ್ ಇದೆ. ಇದನ್ನ ಬಿಟ್ರೆ ಮಾರ್ಕೆಟ್ ಹೋಗ್ತಾ ಇರೋದು ಎರಡ್ ಸಾವಿರದ ಎರಡ್ನೂರು ಲೆವೆಲ್ಗೆ. ಇದನ್ನ ನೀವು ಸ್ವಿಂಗ್ ಆಂಗಲ್ ಇಂದ ಕಾಲ್ ರೇಟಿಂಗ್ ಮಾಡಿದ್ರು ಅಡ್ಡಿ ಇಲ್ಲ. You can take a trade in the Asian Paint in case ಇವತ್ತಿನ ಲೋ ಏನಾದ್ರು ಬ್ರೇಕ್ಔಟ್ ಅಥವಾ ಡೌನ್ ಸೈಡ್ ಹೋಗ್ತಾ ಇದ್ರೆ. ಓಕೆ ಓಕೆ ಡಿವಿಸ್ ಲ್ಯಾಬ್ ಅಲ್ಲಿ ನೋಡೋಣ ಸರ್. ಈ ಬಾಕ್ಸ್ ನಾವು ಎಷ್ಟೋ ತಿಂಗಳಿಂದ ಹಾಕೊಂಡು ಕುತ್ಕೊಂಡಿದೀವಿ, ಅಕ್ಟೋಬರ್ ಇಂದ ಮಾರ್ಕೆಟ್ ಯಾವ ಕಡೆ ಎಕ್ಸ್ಟೆನ್ಷನ್ ಆಗ್ತಾ ಇಲ್ಲ. ಓಕೆ, ನಾಳೆ ಇನ್ ಕೇಸ್ ಏನಾದ್ರು by mistake because of bad news ಇದನ್ನೇನಾದ್ರು break down ಆದ್ರೆ then you can go. Otherwise market ಇದೇ ಬೌಂಡ್ರಿಯಲ್ಲಿ ಸಿಗ್ತಾ ಇದಪ್ಪ, ಇಲ್ಲಿ ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ around five thousand eight hundred. It's a swing trade for six thousand two hundred. ಆ ರೀತಿ ಥಿಂಕ್ ಮಾಡಿ ಇಲ್ಲಿ ಟ್ರೇಡ್ಗಳನ್ನ ಕ್ಯಾರಿ ಮಾಡ್ಕೊಳ್ಳಿ ಸ್ವಿಂಗ್ ಆಂಗಲ್ ಇದೆ ಡಿವಿಸ್ ಲ್ಯಾಬ್ ಒಳಗಡೆ.
Okay, M and M pattern ನೋಡೋಣ. See this early rejection, rejection and market. ಈ ಎರಡು ದಿನ ಮಾರ್ಕೆಟ್ ಸಖತ್ತ ಹೋದ, ಇದನ್ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ನೋಡಿ, completely rejection from the three thousand two hundred. Okay, ದಾಟಿದ್ರೆ market ಸಿಕ್ಕಾಪಟ್ಟೆ ಹೋಗ್ಬೋದಿತ್ತು. ಈಗ ಇಂಪಾರ್ಟೆಂಟ್ ಸಪೋರ್ಟ್ ಕುತ್ಕೊಂಡಿದೆ. ಓಕೆ, ಮಾರ್ಕೆಟ್ ಈ ಲೆವೆಲ್ ನಲ್ಲಿ ಟ್ರೇಡ್ ಆಗುವ ಸಾಧ್ಯತೆ ಇದೆ ನಾಳೆವರೆಗೂ ಅಥವಾ ನಾಳೆ ಹಚ್ಚಿ ನಾಡಿದ್ದು ಆಗ್ಬೋದು. In case by mistake market ಏನಾದ್ರು ಫೇಲ್ ಆದ್ರೆ three thousand one hundred, then you can expect the down side here. So ಅವಾಗ ನೀವು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಥವಾ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಕಾಲ್ಗಳನ್ನ ರೈಟ್ ಮಾಡ್ಕೊಳ್ಳಿ, because I V high ಆಗಿದೆ. Okay, in case I V high ಇದ್ದಾಗ ಆಪ್ಷನ್ ಸೆಲ್ ಮಾಡಬೇಕು, in case I V down ಆಗುತ್ತೆ ಅಂದ್ರೆ. ಓಕೆ, ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನೋಡೋಣ ಸರ್, ಅದನ್ನ ಅಪ್ಡೇಟ್ ಮಾಡ್ತೀನಿ. ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಅದನ್ನ ಡೀಟೇಲ್ ಆಗಿ ತಗೋತೀನಿ. ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗೆ ನಿಮ್ಮ ಡೌಟ್ಸ್ ಇರುತ್ತೆ ಅಥವಾ ನಾವು ಲೈವ್ ಬರ್ಲಿಕ್ಕೆ ಟ್ರೈ ಮಾಡ್ತೀವಿ with crypto, with Indian market analysis. ನೀವು ಅವಾಗ ಕ್ವೆಶನ್ಸ್ ಕೇಳಿ, ನಿಮ್ದು ಯಾವ್ದಾದ್ರು ಪೋರ್ಟ್ಫೋಲಿಯೋ ಹೋಲ್ಡಿಂಗ್ ಇರುತ್ತೆ. ಈವನ್ ನನ್ನ ಪೋರ್ಟ್ಫೋಲಿಯೋನೇ ಇವತ್ತು ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಕಿಂತ ಕಡ ಜಾಸ್ತಿ ನೆಗೆಟಿವ್ ಆಗಿದೆ, because portfolio holding ಮಾತಾಡ್ತಿದ್ದೀನಿ. ಸೊ ಇಂಟ್ರಾಡೇ ಟ್ರೇಡಿಂಗ್ಗಳ ಹೋಗ್ತಾ ಇದೆ ಚೆನ್ನಾಗಿ, ಬಟ್ ಹೋಲ್ಡಿಂಗ್ ಮೇಕ್ ಸಮಥಿಂಗ್ ಕಷ್ಟ ಅನ್ಸುತ್ತೆ ನೋಡ್ಲಿಕ್ಕೆ. ಎನಿವೆ, ಸೊ ಹೋಲ್ಡಿಂಗ್ ಸ್ವಲ್ಪ ನೆಗೆಟಿವ್ ಆಗಿದೆ, ಅದನ್ನ ಅವರೇಜಿಂಗ್ ಮಾಡೋಣ ಯಾವಾಗ ಏನು ಅಂತ ಡಿಸ್ಕಷನ್ ಮಾಡೋಣ ಮಾರ್ನಿಂಗ್ ಒಳಗಡೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ. ಅದ್ರ ಜೊತೆಗೆ ಜನವರಿ ಹತ್ತು, ಓಕೆ, ಹಾರ್ಡ್ಲಿ ಒಂದು ಮೂರು ದಿನ ಉಳ್ಕೊಂಡಿದೆ. ಶುಕ್ರವಾರ ದಿನ ಕ್ಲಾಸ್ ಶುರು ಮಾಡ್ತಾ ಇದೀವಿ. Syllabus ಕಾಪಿ ಡಿಸ್ಕ್ರಿಪ್ಷನ್ ಇದೆ, ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡು ಈಗ ಇಂಟ್ರೆಸ್ಟ್ ಇದ್ರೆ, ಚೆನ್ನಾಗಿ ಕಲಿಬೇಕು, ಕಲಿಸ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಇದ್ರೆ, you can read the syllabus and join us at as early as possible ನಾವು. ಸೊ ಎಷ್ಟು ಬೇಗ ಜಾಯ್ನ್ ಆಗ್ತೀರಿ ಅದು ನಿಮಗೆ ಇಷ್ಟ, ನಿಮ್ಮ ಇಷ್ಟ, ನಿಮ್ಮ ಕಷ್ಟ. ಓಕೆ, ಯಾರಿಗೂ ನಾನು ಫೋರ್ಸ್ ಕೂಡ ಮಾಡೋದಿಲ್ಲ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಡೀಟೇಲ್ ಅನಾಲಿಸಿಸ್ ಮಾಡೋದಕ್ಕೆ thanks ಕೂಡ ಹೇಳ್ತೀರಿ. Thank you, thank you very much. ನಾವು.